ನಿಮ್ಮ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿಯ ಮೊತ್ತ ನಿಮ್ಮನ್ನು ಸೆಕ್ಯೂರ್ ಆಗಿಡಲು ಸಾಕಾಗುತ್ತೆ ಅಂತ ಅನಿಸುತ್ತಾ? ಮತ್ತೊಮ್ಮೆ ಯೋಚಿಸಿ, ಒಂದೇ ಮೆಡಿಕಲ್ ಎಮರ್ಜೆನ್ಸಿಯಿಂದ ಸಾಕಾಗೋಲ್ಲ ಅಂತ ಪ್ರೂವ್ ಆಗುತ್ತೆ. ನಿಮ್ಮ ಆಸ್ಪತ್ರೆ ವೆಚ್ಚಗಳಿಗೆ ಅನ್ಲಿಮಿಟೆಡ್ ವ್ಯಾಲ್ಯೂ ಕ್ಲೇಮ್ ಬೇಕಾ? ಅದಕ್ಕೆ H D F C Ergo ತಂದಿದೆ ಲಿಮಿಟ್ಲೆಸ್ ಆಡ್ ಆನ್ ನಿಮ್ಮ ಪ್ರಸ್ತುತ ರಿಟೇಲ್ ಹೆಲ್ತ್ ಇನ್ಶೂರೆನ್ಸ್ನೊಂದಿಗೆ. ಲಿಮಿಟ್ಲೆಸ್ ಆಡ್ ಆನ್ ಪಾಲಿಸಿಯ ಜೀವಿತಾವಧಿಯಲ್ಲಿ ನಿರ್ದಿಷ್ಟ ಸಂಖ್ಯೆಯ ಕ್ಲೇಮ್ಸ್ಗೆ ಅನ್ಲಿಮಿಟೆಡ್ ಕವರೇಜ್ ನೀಡಿ ನಿಮ್ಮ ಪ್ರಸ್ತುತ ಹೆಲ್ತ್ ಪ್ಲಾನ್ ಅನ್ನು ಹೆಚ್ಚಿಸುತ್ತದೆ. ನಿಮ್ಮ ಮೂಲ ವಿಮೆ ಬರೀ ಹತ್ತು ಲಕ್ಷ ರೂಪಾಯಿ ಆಗಿದ್ರೂ ನಿಮಗೆ ಹೆಚ್ಚು ಅಗತ್ಯವಿದ್ದಾಗ ಅನಂತ ಕ್ಲೇಮ್ ಮಾಡಲು ಲಿಮಿಟ್ಲೆಸ್ ಆಡ್ ಆನ್ ಅನುಮತಿಸುತ್ತೆ. ನಿಮ್ಮ ಹೆಲ್ತ್ ಕೇರ್ ನೀಡ್ಸ್ ಪೂರೈಸಲು ವಿಮಾ ಮೊತ್ತ ಸಾಕಾಗೋಲ್ಲ ಅಂತ ಇನ್ನು ಚಿಂತಿಸಬೇಕಾಗಿಲ್ಲ. ನಿಮ್ಮ ಮೂಲ ವಿಮಾ ಮೊತ್ತವನ್ನು ಅವಲಂಬಿಸಿ ಲಿಮಿಟ್ಲೆಸ್ ಆಡ್ ಆನ್ ಅಡಿಯಲ್ಲಿ ಅನಂತ ಕ್ಲೈಮ್ ಮೊತ್ತಕ್ಕೆ ಒಂದು ಅಥವಾ ಎರಡು ಅನ್ಲಿಮಿಟೆಡ್ ಕ್ಲೇಮ್ಸ್ ಪಡೆಯಬಹುದು. ಎಚ್ ಡಿ ಎಫ್ ಸಿ ಅರ್ಗೋದ ನಂಬಿಕೆಯೊಂದಿಗೆ ಇದನ್ನು ಪಡೆಯಿರಿ. ಅದು ಈ ಕೆಳಗಿನವುಗಳನ್ನು ನೀಡುತ್ತದೆ. ಭಾರತದಲ್ಲಿ ಹದಿನೈದು ಸಾವಿರಕ್ಕೂ ಹೆಚ್ಚು ಆರೋಗ್ಯ ಸೇವಾ ಪೂರೈಕೆದಾರರು. ಪ್ರತಿ ನಿಮಿಷಕ್ಕೆ ಮೂರು ಕ್ಲೇಮ್ಗಳನ್ನು ಪ್ರಕ್ರಿಯೆಗೊಳಿಸುತ್ತದೆ. ಇಪ್ಪತ್ನಾಲ್ಕು ಸಾವಿರ ಕೋಟಿಗಿಂತಲೂ ಹೆಚ್ಚು ಮೌಲ್ಯದ ಆರೋಗ್ಯ ಕ್ಲೇಮ್ಗಳನ್ನು ಇತ್ಯರ್ಥಪಡಿಸಲಾಗಿದೆ. ಮೂವತ್ತೈದು ನಿಮಿಷಗಳಲ್ಲಿ ಕ್ಲೇಮ್ಗಳನ್ನು ಅನುಮೋದಿಸಲಾಗಿದೆ. ಒಂದು ಪಾಯಿಂಟ್ ನಾಲ್ಕು ಪ್ಲಸ್ ಕೋಟಿ ಸಂತುಷ್ಟ ಗ್ರಾಹಕರನ್ನು ಹೊಂದಿರುವುದು ಮತ್ತು ಹತ್ತು ಭಾಷೆಗಳಲ್ಲಿ ಕಾಲ್ ಸೆಂಟರ್ ಮೂಲಕ ಟ್ವೆಂಟಿ ಫೋರ್ ಸೆವೆನ್ ಅವರಿಗೆ ಸೇವೆ ಸಲ್ಲಿಸುವುದು. ರಿಕವರಿಯತ್ತ ಫೋಕಸ್ ಮಾಡಿ, ನಿಮ್ಮ ಮೆಡಿಕಲ್ ಬಿಲ್ಸ್ ಮೇಲೆ ಅಲ್ಲ. ಲಿಮಿಟ್ಲೆಸ್ ಆಡ್ ಆನ್ ನೊಂದಿಗೆ H D F C Ergo Limitless, ಅತ್ಯಂತ ಮುಖ್ಯವಾದಾಗ unlimited coverage. Plan on with ಇವತ್ತಿನ ಲಿಮಿಟ್ಲೆಸ್ ಆಡ್ ಆನ್.